ಫ್ರೆಶ್ ಎಳ್ನೀರು, ಫ್ರೆಶ್ ಎಳ್ನೀರು ಕುಡಿಯೋಕೆ ಬಂದಿದ್ದೀವಿ. ಅಯ್ಯೋ, ಬೆಂಗಳೂರಲ್ಲಿ ಇವಾಗ ಮಾತಾಡ್ಸೋಕ್ಕಾಗಲ್ಲಪ್ಪ. ಐವತ್ತು ರೂಪಾಯಿ ಒಂದು. ಯಾವತ್ತೋ ಕಿತ್ತಿರ್ತಾರೆ, ಯಾವತ್ತೋ ಲೋಡ್ ಮಾಡಿರ್ತಾರೆ, ಅವ್ರು ತಗೊಂಬಂದು ಹಾಕ್ಕೊಂಡಿರ್ತಾರೆ. ಬೆಂಗಳೂರು ಧೂಳು, ಟ್ರಾಫಿಕ್ಕು ಎಲ್ಲ ಬಿದ್ದಿ ಫ್ರೆಶ್ ಅಂತ ನಾವು ಕುಡಿತೀವಿ ಅದನ್ನ. ಸೊ ಫ್ರೆಶ್ ಅಂದ್ರೆ ಏನು ಗೊತ್ತಾ? ಅಲ್ಲಿ ಕಿತ್ಕೊಬೇಕು, ಅಲ್ಲಿ ಕುಡಿಬೇಕು, ಅದೇ ಫ್ರೆಶ್. ಗೊತ್ತಲ್ಲ ಏನೋ ಮನೀಶ್, ಪಿಜ್ಜಾ ಮನೀಶ್ ಏನು?
ಹಾಯ್
ನಮಸ್ಕಾರ ಫ್ರೆಂಡ್ಸ್ ಅನ್ನು.
ನಮಸ್ಕಾರ.
ಓಕೆ, ನೋಡಿ ಇವಾಗ ಟೆಕ್ನಿಕ್ಕು, ನಾವು ಎಳ್ನೀರು ಅಲ್ಲಿದೆ, ಸೊ ನಾವು ಅಷ್ಟು ಹೈಟ್ ಇಲ್ಲ, ಸೊ ಜವಳಿನೂ ತಂದಿಲ್ಲ ಕಿತ್ತಕ್ಕೆ. ಸೊ ಏನು ಮಾಡ್ತೀವಿ ಅಂತ ಟೈಮಲ್ಲಿ ಅಂದರೆ, ಏನು ಶಿವ ಮಾಡ್ತಾ ಇದೀಯಾ?
ಜವಳಿ ರೆಡಿ ಮಾಡ್ತೀವಿ, ನ್ಯಾಚುರಲ್ ಜವಳಿ.
ಜವಳಿ ಇವಾಗ ಏನು ಮಾಡ್ತಾ ಇದೀವಿ ಅಂದ್ರೆ ವೀಕ್ಷಕರೇ, ನಾವು ಬೇಸಿಕಲಿ ಅದು ಅಷ್ಟು ಹೈಟ್ ಇದೆ ಅಲ್ವಾ, ಅದು ಹೆಂಗ್ ಕೀಳೋದು? ಸೊ ಈ ಥರ ಒಂದು ಕಟ್ ಮಾಡ್ಕೊಂಡು ಇಲ್ಲಿ ಕುಡ್ಲಾಕ್ತೀವಿ. ಹಾಕಿ ತೋರಿಸಿ ಹೆಂಗ್ ಹಾಕೋದು ನೋಡಿ.
ಹ್ಮ್
ಮನುಷ್ಯ ತಲೆ ಯೂಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. Out of the box think ಮಾಡಿ. ತಲೆ ಹೊಡೆದ್ಬಿಡಿ ಶಿವ. ನೋಡಿ ಈ ತರ ತೂತೊಳಗಡೆ ಹಾಕೊಂಡ್ರೆ ನೋಡಿ, ಈಗ ಹೆಂಗೆ ಕೀಳೋದು ಅಂತ ತೋರಿಸ್ತಾನೆ ನೋಡಿ. ಕೀಳಪ್ಪ ನೋಡಿ, ಸಿಂಪಲ್. ಊರ್ ಕಡೆ ಹೋಗಿರ್ತೀರಾ, ಜವಳಿ ಇರಲ್ಲ, ಕೀಳ್ಬೇಕನ್ಸುತ್ತೆ, ಅವಾಗ ಏನ್ ಮಾಡ್ತೀರಾ? ಈ ತರ ಮಾಡ್ಕೊಳ್ಳಿ. ಓಕೆ, ಬರ್ತಿದೆ ಫ್ರೆಂಡ್ಸ್, ಬರ್ತಿದೆ, ವೇಟ್ ಮಾಡಿ. ಹಾ ನೋಡಿ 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 ಬಂತು ನೋಡಿ. ಓ ಏಕೆ
ಸರಿ,
ಹಾಕಿ ಹಾಕಿ ನೋಡಿ, ಈ ತರ ಎಲ್ಲ ಆಗುತ್ತೆ. ಕಾಲು ಏಟ್ಗಳು ಬೀಳ್ತದೆ, ಏನೂ ಮಾಡಕ್ಕಾಗಲ್ಲ.
ಇದು ಕಾಲು ಹೊಡಿತೀವಿ. ಇದೆಲ್ಲ ಸ್ವಲ್ಪ ಸೈಡ್ ಹಾಕೊಂಡ್ಬಿಡ್ಬೇಕು.
ಫ್ರೆಶ್ ಎಳ್ನೀರು ಬೆಂಗಳೂರಲ್ಲಿ ಐವತ್ತು ರೂಪಾಯಿ, ಇಲ್ಲಿ ಫ್ರೀ.
ಬಿತ್ತ ಅದೇ ಅದೇ ಬಿತ್ತ
ಹ್ಮ್ ಅದೇ ಬಿತ್ತು, ಯಾವ್ದೋ ಪಕ್ಕದಲ್ಲಿ ಇಳ್ದಿದೆ ಅನ್ಸುತ್ತೆ.
ಎಲ್ಲಿ ಕೊಡಿಲ್ಲ,
ಸೊ ಎಳ್ನೀರು ಬೇಕಾದ್ರೆ ನಮ್ಮ ಜೊತೆ ಬನ್ನಿ, ಫ್ರೆಶ್ ಆಗಿ ಕೊಡಿಸ್ತೀವಿ.
ಇತ್ತಿಲ್ಲ ಇಲ್ಲ ಇತ್ತಿಲ್ಲ, ಒಳ್ಳೇದಿದ್ದಂಗೆ ಐತೆ ಹಿಡ್ಕೊ.
ನೋಡಂತ ಹ್ಮ್ ಫ್ರೆಶ್ ನೇಚರಿಂದ ನೀಟ್ ಕಟ್ ಮಾಡ್ಕೊಳ್ಳಿ, ಕೊಚ್ಚಬೇಕು ಹಂಗೆ. ನೋಡಿ ಎಳ್ನೀರು ಅಂಗಡಿ ಇಟ್ಕೊಂಬೋದ ನಾವು ಸೈಡಾಗೆ? ಊರಿನ ಮೇಲೆ ಏನು ಮಾಡೋಣ ಗೊತ್ತಾ, ತಗೊಂಡು ಹೋಗ್ಬಿಟ್ಟು ಆಫೀಸ್ ಮುಂದೆನೇ ಇಟ್ಕೊಂಬಿಡೋಣ.
ಕೊಚ್ಚು
ಮೂವತ್ತು ರೂಪಾಯಿಗೆ ಮಾರೋಣ ಬಿಡು.
ಎಳ್ನೀರ್ ಒಳ್ಳೆ ಲಾಭ.
ಹಾಂ
ಇಲ್ಲೇ ಮೂವತ್ತು ರೂಪಾಯಿಗೆ ತಗೊಂತವ್ರೆ ಈಗ. ಮತ್ತಿದ್ರದ್ದು ಕರೆ ಹಾರಿದ್ರೆ ಆತರ ಶರ್ಟ್ಗಳ ಮೇಲೆ ಕಲೆ ಪರ್ಮನೆಂಟ್ ಆಗಿ ಉಳ್ಕೊಂಬರುತ್ತೆ.
ಹಾಂ ಓಕೆ, ಹೋಗಲ್ಲ. ಓಕೆ, ಇದೀಗ ಬಂದ ಇದೀಗ ಬಂದ ಸುದ್ದಿ, ಬ್ರೇಕಿಂಗ್ ಸುದ್ದಿ, ನಮ್ಮಲ್ಲೇ ಮೊದಲು ತೆಂಗಿನಕಾಯಿ ಕರೆ ಬಿದ್ದರೆ ಪರ್ಮನೆಂಟ್ ಕರೆ ಅಂತೆ.
ನೀನು ಎಂತ ಡ್ರೈ ಡ್ರೈ ಕ್ಲೀನಿಂಗ್ ಕೊಟ್ರೆ ಹೋಗಲ್ಲ. ಇದೇನೋ ಬ್ಲ್ಯಾಕ್ ಅಂತ ಕೊಚ್ತಾ ಇದ್ದೀನಿ,
ಯಾವ ತರ ಕರೆ ಅಂದ್ರೆ, ಇವಾಗ ಹುಡುಗಿ ಬಿಟ್ಟು ಹೋದ್ರೆ ಬೇಜಾರಾಗುತ್ತಲ್ಲ ಮನ್ಸಲ್ಲಿ, ಆ ತರ ಪರ್ಮನೆಂಟ್ ಕರೆ. ಏನ್ ಗುರು?
ಹೋಗಲ್ಲ. ಡ್ರೈ ಕ್ಲೀನಿಂಗ್ ಕೊಟ್ರೆ ಹೋಗಲ್ಲ.
ಹಾ ಏನ್ ಗುರು ನೋಡಿ, ಫ್ರೆಶ್ ಎಳ್ಳಿ. ಓಹೋ, ಬುರುಡೆ ಚಚ್ದ.
ಒಳ್ಳೆ ಗಂಜಿ ಗುರು.
ಹಾ, ಗಂಜಿ. ಬನ್ನಿ ಬನ್ನಿ ಕ್ಯಾಮ್ರಾಮನ್ ಬನ್ನಿ, ಕ್ಯಾಮ್ರಾಮನ್ ಬನ್ನಿ.
ಈ ಪೇಪರ್ ಗಂಜಿ,
ಹ್ಮ್ ನೋಡಿ ಫ್ರೆಶ್ ನೀರು.
ಪೇಪರ್ ಗಂಜಿ.
ಆ ನಿಂಬೆಹಣ್ಣು ಹಾಕಮ್ಮ ಒಂಚೂರು.
ಒಂದು ನಿಂಬೆಹಣ್ಣು ತಗೊಳ್ಳಿ, ಮೊದಲೇ ತಂದ್ಬಿಡಿ ಮನೆಯಿಂದ.
ಓಹೋ, ಮನೆ ಹತ್ರ ಇಲ್ಲಿ ಸಿಗಲ್ಲ, ಆಮೇಲೆ ಎಳ್ನೀರ್ ಮರದಲ್ಲಿ ಸಿಗುತ್ತಂತ ಬಂದ್ಬಿಟ್ಟಿರ. ಹಂಗೆ ಹಾಕೊಂಬಿಟ್ರೆ ಉರಿ ಮೂತ್ರ, ಉರಿಮಲ, ಮೋಷನ್, ಎಮೋಷನ್ಸ್ ಪ್ರತಿಯೊಂದು ಮಂಗ ಮಾಯ ಆಗೋಗುತ್ತೆ ನೋಡಿ. ಹಿಂಗೆ ಹಾಕೊಂಡು ಕುಡೀರಿ. ಯಾರ ಫ್ರೆಂಡ್ಸ್ ಹೇಳಿದ್ದು ಸತ್ ಮೇಲೆ ಸ್ವರ್ಗ ಸಿಗುತ್ತೆ ಅಂತ? ಫ್ರೆಶ್ ಎಳ್ನೀರು ಕುಡಿದ್ ನೋಡಿ, ಅದು ಸ್ವರ್ಗನೇ. ಹ್ಮ್ ಗುರು, ಸಿಟಿಗೂ ಹಿಂದೆ ಹೋಗು ಅಣ್ಣ ನೋಡಿ, ಸಿಟಿಗೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ.
ಮಜಾ ಆಯ್ತಾ? ಹ್ಮ್
ಹಾ, ಈ ತರ ಫ್ರೆಶ್ ಇರಲ್ಲ ಇಲ್ಲ ಏನಕ್ಕೆ ಸಿಟಿಲಿ?
ಇಲ್ಲಿ ಕಿತ್ತಿ ಇಲ್ಲಿಂದ ಅವರು ಗಾಡಿಗೆ ತುಂಬ್ಕೊಂಡೋಗಿ ಅವ್ರು ಇನ್ನೊಂದ್ ಕಡೆಗೆ ಬೇರೆ ಬೇರೆ ಕಡೆ ಲೋಡ್ ಮಾಡ್ತಾರಲ್ಲ, ಎರಡು ಕೈ ಎಕ್ಸ್ಚೇಂಜ್ ಆಗುತ್ತೆ.
ಇನ್ನೊಂದು ಹೇಳ್ತೀನಿ ಕೇಳಿ, ಒಳ್ಳೊಳ್ಳೆ ಕಾಯಿಗಳು ನಮಗ್ ಸಿಗೋದೇ ಇಲ್ಲ. ಅದು ಎಕ್ಸ್ಪೋರ್ಟ್ ಆಗುತ್ತೆ, ನಾರ್ತ್ ಇಂಡಿಯಾಗೆ ಹೋಗುತ್ತೆ, ಔಟ್ ಆಫ್ ಕಂಟ್ರಿಗೆ ಹೋಗುತ್ತೆ.
ಹ್ಮ್
ಸೆಕೆಂಡ್ ಗ್ರೇಡು ಥರ್ಡ್ ಗ್ರೇಡ್ ಎಲ್ಲ ನಾವು ತಿನ್ನೋದು.
ಥರ್ಡ್ ಗ್ರೇಡ್ ಎಲ್ಲ ನಾವು
ಯಾಕಂದ್ರೆ ನಮ್ಮವರು, ನಮ್ ಪೀಪಲ್ ಹೆಂಗ್ ಗೊತ್ತಾ, ನಮ್ಮ ಜನರು ಹೆಂಗ್ ಗೊತ್ತಾ, ಕ್ವಾಲಿಟಿ ಇಂಪಾರ್ಟ್ ಇಂಪಾರ್ಟೆಂಟ್ ಕೊಡಲ್ಲ, ಕಾಸಿಗೆ ಮಾತ್ರ ಕೊಡ್ತಾರೆ.
ಯಾವ್ದೇ ಆದ್ರೂ. ಹ್ಮ್
ಕಮ್ಮಿ ಕಾಸ ಏನ್ ಬೇಕು ಕೊಡು ಅಂತಾರೆ.
ಅದೇ ನೋಡಿ, ಇಪ್ಪತ್ತು ರೂಪಾಯಿಗೆ ರಶ್ ಇರ್ತಾರೆ, ಐವತ್ತು ರೂಪಾಯಿ ಇರೋ ಕಡೆ ರಶ್ ಇರಲ್ಲ.
ಆರೋಗ್ಯಕ್ಕೆ ಯಾವತ್ತೂ ಆಲ್ಟರ್ನೇಟಿವ್ ಇಲ್ಲ, ಆರೋಗ್ಯ ಒಂದೇ. ಸೊ ಚೆನ್ನಾಗಿರೋದು ಕುಡೀರಿ, ಚೆನ್ನಾಗಿರೋದು ತಿನ್ನಿ.
ನೀರು
ಇದೀಗ ಬಂದ ಬ್ರೇಕಿಂಗ್ ನ್ಯೂಸ್ ನೋಡಿ ವೀಕ್ಷಕರೇ, ನೋಡಿ ವೀಕ್ಷಕರೇ, ಇದೇನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ.
ಬಸವನ ಹುಳ.
ಬಸವನ ಹುಳ ಫ್ರೆಂಡ್ಸ್, ಬಟ್ ಶಂಕ ಅಂತಾರೆ
ಅದೇ ಇದ್ರೊಳಗೆ ಇರುತ್ತೆ ಹುಳ.
ಇಲ್ಲ ಇವಾಗ
ನೋಡಿ ತೋರಿಸ್ತೀನಿ.
ಇರ್ಬೇಕು ನೋಡು, ಹೋಗ್ಬಿಡೈತ.
ಬಸವನ ಹುಳ
ನೋಡಿ ಇಲ್ಲೇ ಅದ್ರದ್ದು ಈಗ.
ತೀಗ. ಓಕೆ, ಸಾವಿರದ ಒಂಬೈನೂರ ಐವತ್ತರಲ್ಲಿ ಕಟ್ಟಿದ್ದು ನಮ್ಮ ಮುತ್ತಾತ. ಸೊ ನೆನಪಿಗೋಸ್ಕರ ನೋಡಕ್ ಬಂದೆ. ಒಳಗಡೆ ತೋರಿಸಿ ಏನಿದೆ. ಇಷ್ಟು ಚಿಕ್ಕ ಮನೇಲಿ ನಾವೆಲ್ಲ ಇದ್ದಿದ್ದು, I mean ನಮ್ಮ ತಾತವರೆಲ್ಲ. ನೋಡಿ ಹೆಂಗಿದೆ. ಯಾರಿಗಾದ್ರು ಹೋಮ್ ಸ್ಟೇ ಬೇಕಿದ್ರೆ ಬನ್ನಿ ಇಲ್ಲಿ. ಟೂ ನೈಂಟಿ ನೈನ್ ಕೊಡ್ತೀನಿ, ಜಸ್ಟ್ ಟೂ ನೈಂಟಿ ನೈನ್ ಅಷ್ಟೇ. ಓಪನ್ ವಿಂಡೋಸ್ ಇದೆ, ಓಪನ್ ಎ ಸಿ. ಒಂದು ಟೆಂಟ್ ತಂದ್ಬಿಟ್ರೆ ಜಸ್ಟ್ ಟೂ ನೈಂಟಿ ನೈನ್ ನೋಡಿ.